ನಮಸ್ಕಾರ. ನಮ್ಮ ಆರ್ ಆರ್ ನಗರದ ಕ್ಷೇತ್ರ Lakshmidevinagar ದಲ್ಲಿ ವಾರ್ಡ್ ನಂಬರ್ ನಲವತ್ತೆರಡು ಕಳೆದ ವಾರ ಜೈ ಭುವನೇಶ್ವರಿ ನಗರ ಅನ್ನೋ ಒಂದು ಬಡವರು ವಾಸ ಮಾಡುವಂಥ ಸ್ಲಮ್ ಕ್ವಾರ್ಟರ್ಸ್ಗಳವೆ. ಅಲ್ಲಿ ಶಾಸಕರಾದ ಮುನಿರತ್ನಂ ನಾಯ್ಡು ವೈಟ್ ಟ್ಯಾಪಿಂಗ್ ಅಂತೇಳಿ ಅವರೇ ಹೋಗ್ತಾರೆ. ಯಾರಲ್ಲಿ ಕಾಂಟ್ರಾಕ್ಟರ್ ಇಲ್ಲ, ಇನ್ನೊಬ್ರು ಇಲ್ಲ, ಬಿ ಬಿ ಎಂ ಪಿ ಅಧಿಕಾರಿಗಳು ಯಾರೂ ಇಲ್ಲ. ಅವ್ರು ಪಟಾಲಮ್ಮನ ಕರ್ಕೊಂಡು ಹೋಗಿ ಒಂದು ಪೂಜೆ ಮಾಡ್ತಾರೆ, ವೈಟ್ ಟಾಪಿಂಗ್ ಕಾಂಕ್ರೀಟ್ ರಸ್ತೆ ಮಾಡ್ತೀವಿ ಅಂತ. ಅಲ್ಲಿ ಒಂದು ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ ಏನು ಹೇಳ್ತಾರೆ Munirathna ಅವರು ಅಂತ ಹೇಳಿದ್ರೆ, ಈ ಭಾಗದಲ್ಲಿ ನಾನು ಯಾರನ್ನೂ ನಂಬಿ ಬಡವ್ರಿಗೆ ಸೇವೆ ಮಾಡ್ತಾನೆ, ಬಡವ್ರಿಗೆ ಒಳ್ಳೇದು ಮಾಡ್ತಾನೆ, ಬಡವ್ರನ್ನ ಉದ್ಧಾರ ಮಾಡ್ತಾರೆ ಅಂತೇಳಿ ನಂಬಿ ಬಿಟ್ಟಿದ್ದೆ. ಆದರೆ ಅವನು ಈ ಜೈ ಭುವನೇಶ್ವರಿ ನಗರದಲ್ಲಿ ಚಿನ್ನದ ಗಣಿ ಥರ ಲೂಟಿ ಮಾಡಿ ಎತ್ಕೊಂಡು ಹೋದ. ಯಾರಿಗಾದ್ರೂ ಕೊಡ್ತಾನೆ ಅಂತ ಹೇಳಿದ್ರೆ ಅವ್ನು ಒಬ್ಬನೇ ಉದ್ಧಾರಕ್ಕೆ ಮನೆಗೆ ಎತ್ಕೊಂಡು ಓಡೋಗ್ಬಿಟ್ಟ ಅಂತೇಳಿ ಒಂಥರ ಬೇಕಾಬಿಟ್ಟಿಯಾಗಿ Munirathna ಅವರು ಮಾತಾಡಿದ್ರು.
ಬಹಳ ವರ್ಷಗಳಿಂದ ಇಲ್ಲಿನ ರಸ್ತೆಗಳು ಹಳ್ಳ ಬಿದ್ದಿರೋದಿರ್ಬೋದು, ಜನರಿಗೆ ತೊಂದರೆ ಆಗಿರೋದಿರ್ಬೋದು, ಮೋರಿನಲ್ಲಿ ಮಣ್ಣೆತ್ತಿರೋದಿರ್ಬೋದು, ಪ್ರತಿ ಒಂದು ಸಹ ಯಾರೋ ಮಾಡ್ತಾರೆ ಅಂತ ನಂಬಿಕೆ ಮೇಲೆ ಬಿಟ್ಟಿದ್ದೆ. ಏನೋ ಮಾಡ್ತಾರೆ, ಬಡವ್ರು ಒಳ್ಳೇದ್ ಮಾಡ್ತಾರೆ, ಬಡವ್ರು ಕಷ್ಟಕ್ಕಾಗ್ತಾರೆ, ಬಡವ್ರನ್ನ ಸಾಕ್ತಾರೆ ಅಂತ ನಾನು ನಂಬಿದೆ. ನಂಬಿದ್ದಕ್ಕೆ ಇವತ್ತು ಜೈ ಭುವನೇಶ್ವರಿಯಿಂದ ಎಷ್ಟು ಬೇಕೋ ಅಷ್ಟು Goldmine ತರ ಇಲ್ಲಿ ದುಡ್ದಿರೋದು ಎಲ್ಲರಿಗೂ ಗೊತ್ತಿರಲಿ. ನಿಮ್ಮ ದುಡ್ಡು ಒಬ್ಬ ಬದುಕಿದ್ದಾನೆ, ನಿಮ್ಮ ಕಷ್ಟ ಒಬ್ಬ ಬದುಕಿದ್ದಾನೆ, ನಿಮ್ಮಿಂದ ಒಬ್ಬ ಬದುಕಿದ್ದಾನೆ. ನಾನು ತಪ್ಪು ಮಾಡಿದ್ದೀನಿ. ನಂಬಿಕೆ ನಂಬಿಕೆ ಮೇಲೆ ಮೋಸ ಹೋಗಿದ್ ನಾನು, ಬೇರೆ ಇನ್ನೇನು ಅಲ್ಲ. ಏನೋ ಬಡವ್ರಿಗೆ ಒಳ್ಳೇದ್ ಮಾಡ್ಲಿ, ಬಡವ್ರಿಗೆ ಒಳ್ಳೇದ್ ಮಾಡ್ಲಿ. ಆಮೇಲೆ ಗೊತ್ತಾಯ್ತು ಬಡವ್ರಿಗೆ ಒಳ್ಳೇದ್ ಮಾಡಿಲ್ಲ, ಅವನಿಗೆ ಏನ್ ಬೇಕೋ ಅದನ್ನು ಒಳ್ಳೇದ್ ಮಾಡ್ಕೊಂಡು ಹೋದ.
ನಾನು ಯಾರನ್ನೂ ನಂಬಿ ಬಡವ್ರಿಗೆ ಸೇವೆ ಮಾಡ್ತಾನೆ, ಬಡವ್ರಿಗೆ ಒಳ್ಳೇದು ಮಾಡ್ತಾನೆ, ಬಡವ್ರನ್ನ ಉದ್ಧಾರ ಮಾಡ್ತಾರೆ ಅಂತೇಳಿ ನಂಬಿ ಬಿಟ್ಟಿದ್ದೆ. ಆದರೆ ಅವನು ಈ ಜೈ ಭುವನೇಶ್ವರಿ ನಗರದಲ್ಲಿ ಚಿನ್ನದ ಗಣಿ ಥರ ಲೂಟಿ ಮಾಡಿ ಎತ್ಕೊಂಡು ಹೋದ. ಯಾರಿಗಾದ್ರೂ ಕೊಡ್ತಾನೆ ಅಂತ ಹೇಳಿದ್ರೆ ಅವ್ನು ಒಬ್ಬನೇ ಉದ್ಧಾರಕ್ಕೆ ಮನೆಗೆ ಎತ್ಕೊಂಡು ಓಡೋಗ್ಬಿಟ್ಟ ಅಂತೇಳಿ ಒಂಥರ ಬೇಕಾಬಿಟ್ಟಿಯಾಗಿ Munirathna ಅವರು ಮಾತಾಡಿದ್ರು. ನನಗೆ ಶಾಕ್ ಆಯಿತು. ಯಾಕಂದರೆ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತು ನಾನು ಆ ಭಾಗದ ಕಾರ್ಪೊರೇಟ್ರು. ಯಾರಪ್ಪ ಆ ವ್ಯಕ್ತಿ ಅಷ್ಟು ಚಿನ್ನದ ಗಣಿನ ಲೂಟಿ ಮಾಡ್ಕೊಂಡು ಹೋಗಿರ್ಬೋದು ಅಂತ ಯೋಚನೆ ಮಾಡಿದಾಗ Munirathna ಅವರು ನನ್ನ ಹತ್ರ, ಅವರು ಶಾಸಕರಾಗಿದ್ದು ನಾನು ಕಾರ್ಪೊರೇಟರ್ ಆಗಿದ್ದಾಗ ಅವರು ನನ್ನ ಹತ್ರ ಒಂದು ವಿಚಾರವನ್ನು ಡಿಸ್ಕಸ್ ಮಾಡ್ತಾರೆ.
ಸರ್ಕಾರದಿಂದ ಸ್ಪೆಷಲ್ ಗ್ರಾಂಟ್ಸ್ ತಂದಿರ್ತಾರೆ, ಸುಮಾರು ಕೋಟಿಗಳು, ಇನ್ನೂರು ಮುನ್ನೂರು ಕೋಟಿಗಳು ಎಷ್ಟೋ ಅದು ಆರ್ ಆರ್ ನಗರಕ್ಕೆ ಸಂಪೂರ್ಣವಾಗಿ. ಜೈ ಭುವನೇಶ್ವರ ನಗರದಲ್ಲಿ ಬಡವರು ವಾಸ ಆಗುವಂಥ ಜಾಗ, ನಾನು ಕಾರ್ಪೊರೇಟರ್ ಆಗಿದ್ದಾಗ ನನ್ನ ಹತ್ರ ಡಿಸ್ಕಸ್ ಮಾಡ್ತಾರೆ, ಸರ್ ಇಲ್ಲ ಎಲ್ಲ ಫಂಡ್ಸ್ ಸರ್ಕಾರದ ಬಂದಿದೆ, ಇಡೀ ಬೆಂಗಳೂರಲ್ಲಿ ಯಾರು ಮಾಡಿರ್ಕೊಡ್ದ ಅಂತ ಒಂದು ಕೆಲಸ ಸಾಧನೆ ಮಾಡೋಣ ಅಂತ. ನನಗೊಂದು ಖುಷಿ, ಸರ್ ಮಾಡೋಣ ಏನು ಮಾಡ್ಬೋದು ಅಂತ. ನಾನು ಫ ಸರ್ಕಾರದ ಫಂಡ್ ತಂದಿದ್ದೀನಿ, ಹೊಸ ಒಂದು ಎಸ್ಟಿಮೇಟ್ ಮಾಡೋಣ, ಬಡವ್ರ ಮನೆಗೆ ಫುಲ್ ಏನೇನು ರಿಪೇರಿ ಇದೆಯೋ ಎಲ್ಲ ರಿಪೇರಿ ಮಾಡಿ, ಟೈಲ್ಸ್ ಹಾಕ್ಕೊಟ್ಟು, ಪೇಂಟಿಂಗ್ ಮಾಡಿಕೊಟ್ಟು, ಕಿಚನ್ ಟೈಲ್ಸ್ ಹಾಕ್ಕೊಟ್ಟು, ಅವ್ರಿಗೆ ಬೇಕಾಗಿರೋದು fan, T V, fridge, washing machine ಎಲ್ಲ ಸವಲತ್ತು ಕೊಡೋಣ, ಜನ ಖುಷಿ ಆಗ್ಬಿಡ್ತಾರೆ ಅಂದರು. ಸರ್ ಅದು ಸರ್ಕಾರದಲ್ಲಿ ಅದು ಕೊಡ್ಲಿಕ್ಕೆ ಆಗುತ್ತಾ ಅಂದೆ. ನಾವೇ ಅದನ್ನ ಎಸ್ಟಿಮೇಟ್ ಮಾಡೋಣ, ನಾನು ಎಮ್ ಎಲ್ ಎ ಅಲ್ವಾ, ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ಅದನ್ನು ಆರ್ಡರ್ ಮಾಡಿಸ್ತೀನಿ ಅಂದರು. ನಾನು ಸಹ ನಂಬಿದೆ, ಖುಷಿ ಬಿದ್ದೆ, ಆಯ್ತು ಸರ್ ಆಗಲಿ ಬಿಡಿ ಸರ್ ಅಂತ. ಅದೇ ರೀತಿಯಲ್ಲಿ ಲಕ್ಷ್ಮೀದೇವಿನಗರದಲ್ಲಿ ಕೆಲಸ ಶುರುವಾಗುತ್ತೆ. ಸುಮಾರು ಒಂದು ಎಪ್ಪತ್ತು ಎಂಬತ್ತು ಮನೆಗಳಿಗೆ ಸುಣ್ಣ ಹೊಡೆಯೋದು, ಟೈಲ್ಸ್ಗಳು ಹೋಗಿರೋಂಥ ಮನೆಗಳಿಗೆ ಬಾತ್ರೂಮ್ಗೆ ಅದಕ್ಕೆ ಇದಕ್ಕೆಲ್ಲ ಟೈಲ್ಸ್ ಹಾಕುವಂಥದ್ದು, ಡೋರ್ ಕಿತ್ತೋಗಿದ್ರೆ ಡೋರ್ ಹಾಕುವಂಥದ್ದು. ನಾನು ಓ ಕೆಲಸ ಶುರುವಾಗಿದೆಪ್ಪ ಬಡವ್ರದ್ದು ಒಳ್ಳೆ ಥರ ಅಂತ. ಯಾರು ಮಾಡ್ತಾರೆ ಕೆಲಸ? ಮುನಿರತ್ನನ್ನ ಬೇನಾಮಿ ಕಾಂಟ್ರಾಕ್ಟ್ರು ಜಯರಾಮ್ ಅಂತವರು. ಅದೇ ಜೈ ಭುವನೇಶ್ವರ ನಗರದಲ್ಲಿ ಹರಿ ಅಂತೇಳಿ ಒಬ್ಬ ತೆಲುಗು ಕ್ವಾರ್ಟರ್ಸ್ ಅಂತ ಐತೆ, ಹರಿ ಅಂತ ಇರ್ತಾನೆ, ಅವನಲ್ಲಿ ಮೇಸ್ತ್ರಿ ಕೆಲಸ ಮಾಡ್ತಾನೆ. ನಾವು Munirathna ಏನೋ ಫುಲ್ಲಾಗಿ ಮಾಡ್ತಾರೆ ಅಂತ. ಅದರಲ್ಲೂ ಕೆಲವರು ಆ ಕೂಲಿ ಆ ಜಾಗದಲ್ಲಿ ವಾಸ ಮಾಡೋರಂತೂ ಸುಮಾರು ಜನ ಕೂಲಿ ಕೆಲಸ ಮಾಡೋಂಥವ್ರು, ಗಾರೆ ಕೆಲಸ ಮಾಡೋರು. ಲೇಟ್ ಆಗುತ್ತಾನ ನಮ್ಗೆ ಮೆಟೀರಿಯಲ್ ಕೊಟ್ಬಿಡಿ, ನಾವು ನಾವೇ ಮಾಡ್ಕೊಂತೀವಿ ಅಂತ ಟೈಲ್ಸ್ಗಳು ಎತ್ಕೊಂಡೋಗಿ ಅವ್ರವರೇ ಅವ್ರ ಮನೆಗೆ ಮೆತ್ಕೊಳೋ ಕೆಲಸನೂ ಆಗಿದೆ. ಕಂಪ್ಲೀಟ್ ಲೆಕ್ಕ ಮಾಡಿದ್ರು ಒಂದು ಎಪ್ಪತ್ತು ಎಂಬತ್ತು ಮನೆಗಳಿಗೆ ಅಲ್ಲಿರೋಂಥ ಮನೆಯ ಮೆಷರ್ಮೆಂಟು ಒಂದು ಮುಕ್ಕಾಲು ಚದರ ಇರುತ್ತೆ, ಎರಡು ಚದರನೇ ಇಕ್ಕೊಳ್ಳಿ. ಎಲ್ಲ ಮನೆಗೆ ಟೈಲ್ಸ್ ಹಾಕಿ ಸುಣ್ಣ ಬೆಳೆದು ಎಲ್ಲ ಮಾಡಿದ್ರು ಸಹ ಒಂದು ಮನೆಗೆ ಐವತ್ತು ಸಾವಿರ ರೂಪಾಯಿ ಮೇಲೆ ಖರ್ಚು ಬೀಳಲ್ಲ. ಆಯಿತು ಅಂತೇಳಿ ನೀವು ಒಂದು ಒಂದು ಲಕ್ಷನೇ ಇಟ್ಕೊಳ್ಳಿ. ಅರವತ್ತಿಂದ ಎಪ್ಪತ್ತು ಮನೆಗೆ ಎಷ್ಟಾಯಿತು? ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ, ಇಲ್ಲ ಒಂದು ಎಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಬಿತ್ತು. ನಾನು ಅಂದೆ, ಎಲ್ಲಿ ಸರ್ ಟಿ ವಿ ಕೊಡೋದು, ಫ್ರಿಡ್ಜ್ ಕೊಡೋದು, ವಾಷಿಂಗ್ ಮೆಷಿನ್ ಕೊಡೋವಂಥದ್ದೆಲ್ಲ ಕಾರ್ಯಕ್ರಮ ಏನಾಯಿತು ಸರ್ ಅಂತ. ಏ ಸರ್ಕಾರದಲ್ಲಿ ಅದು ಅಪ್ರೂವ್ ಆಗಿಲ್ಲ, ನಾನೇನೋ ಪ್ಲಾನ್ ಮಾಡಿದೆ, ಸಕ್ಸಸ್ ಆಗಿಲ್ಲ, ಬಿಟ್ಬಿಡಿ, ಅದೇನೇನು ಮಾತಾಡೋದು ಬೇಡ ಅಂದರು. ನಾನು ಬಿಟ್ಬಿಟ್ಟೆ. ಮೊನ್ನೆ Munirathna ಮಾತಾಡಿ ಇಲ್ಲಿ ಯಾರೋ ಬಂದು ಜೈ ಭುವನೇಶ್ವರಿ ನಗರದಲ್ಲಿ ಚಿನ್ನದ ಗಣಿ ಲೂಟಿ ಮಾಡ್ಬಿಟ್ಟ, ಯಾರನ್ನ ನಂಬಿಬಿಟ್ಟೆ, ಲೂಟಿ ಮಾಡ್ಕೊಂಡು ಹೋಗ್ಬಿಟ್ಟ, ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾವ್ರಲ್ಲ Munirathna. ನಾನು ಕಾರ್ಪೊರೇಟರ್ ಆಗಿರೋಂಥ ವಾರ್ಡಲ್ಲಿ ಸರ್ಕಾರ ದುಡ್ಡು ಹೊಡ್ಕೊಂಡು ಹೋದ, ಇದನ್ನ ನೋಡ್ಲೇಬೇಕು ಅಂತೇಳಿ ನಾನು ಒಂದು ವಾರದಿಂದ ಆ ಫೈಲ್ಗಳನ್ನೆಲ್ಲ ಹುಡುಕಿದೆ, ನನ್ನ ವ್ಯಾಪ್ತಿಯಲ್ಲಿ ಯಾವ್ಯಾವ ಕೆಲಸಗಳಾಗಿದೆ ಅಂತ. ಆವಾಗ ನನ್ ಕಂಡು ಬಂತು ನಲವತ್ತು ಒಂದು ಕೋಟಿ ರೂಪಾಯಿಯ ಜೈ ಭುವನೇಶ್ವರಿ ನಗರ ಡೆವಲಪ್ಮೆಂಟ್ಗೆ ಏನು ಟಿ ವಿ ಕೊಡ್ತೀನಿ, ಫ್ರಿಡ್ಜ್ ಕೊಡ್ತೀನಿ, ವಾಷಿಂಗ್ ಮೆಷಿನ್ ಎಲ್ಲ ಕೊಡೋಣ, ಫ್ಯಾನ್ ಕೊಡೋಣ, ಅವ್ರು ಕೇಳಿದ್ದೆ ಅದು ಇದು ಈಸ್ಕೊಳೋಣ ಅಂತ ನನ್ನ ಹತ್ರ ಡಿಸ್ಕಸ್ ಮಾಡಿದ್ರಲ್ಲ Munirathna, ಅದಕ್ಕೆ ಸಂಬಂಧಪಟ್ಟ ಫೈಲು ನಲವತ್ತೊಂದು ಕೋಟಿ ಸ್ಯಾಂಕ್ಷನ್ ಆಗಿರೋಂಥದ್ದು ನಮ್ಮ ಜೈ ಭುವನೇಶ್ವರ ನಗರಕ್ಕೆ.
ಆದರೆ ಇದು ಯಾವುದು ನಮ್ಮ ಕಣ್ಣಿಗೆ ಕಾಣಿಸದೆ ನಲವತ್ತೊಂದು ಕೋಟಿ ರೂಪಾಯಿ ಹೆಂಗೆ ಲೂಟಿ ಆಯಿತು? ಅವನು ಯಾರು ಕಾಂಟ್ರಾಕ್ಟ್ರು, ಹೆಂಗೆ ಅವನು ಒಬ್ಬನೇ ಎತ್ಕೊಂಡು ಓಡೋದ? ಆರ್ ಆರ್ ನಗರದಲ್ಲಿ ಒಂದೇ ಕಡ್ಡಿ ಎಲೆ ಹಿಂಗೆ ಗಾಳಿಯಲ್ಲಿ ಅಲ್ಲಾಡಬೇಕಂದ್ರೂ ಸಹ ಮುನಿರತ್ನನ್ನ ಕೇಳ್ಬಿಟ್ಟೆ ಅಲ್ಲಾಡಬೇಕು ಅಂಥದ್ದು. ಮುನಿರತ್ನನ್ ಗೊತ್ತಿಲ್ಲದೆ ನಲವತ್ತೊಂದು ಕೋಟಿ ಒಬ್ಬ ಯಾರೋ ಎತ್ಕೊಂಡು ಓಡಾಯ್ತಾನೆ. ಇದು K R D L K R D L ಸಂಸ್ಥೆ ಮುಖಾಂತರ ಇದು ಕಾಂಟ್ರಾಕ್ಟ್ ನಡೆದಿರುತ್ತೆ. ಸರ್ಕಾರದ ದುಡ್ಡು, ಜನಗಳು ಕಟ್ಟಿರೋಂಥ ಟ್ಯಾಕ್ಸ್ ದುಡ್ಡಲ್ಲಿ ಕೆ ಆರ್ ಡಿ ಎಲ್ ಮುಖಾಂತರ ಬಿಲ್ ಆಗಿರುತ್ತೆ. ಇದನ್ನು ನೋಡ್ಕೊಂಡು Munirathna ಅವರು ನೀವು ಹೆಂಗೆ ಸುಮ್ಮನೆ ಇದ್ದೀರಾ? ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ನೀವು ಎಲೆಕ್ಷನ್ ಗೆದ್ದು ಬಂದ ಮೇಲೆ ವಾರ್ಡ್ ನಂಬರ್ ನಲವತ್ತೆರಡರಲ್ಲಿ ನಿಮಗೂ ನನಗೂ ಏನು ಮನಸ್ತಾಪ ಬಂದಾಗ ಅವತ್ತೂ ಸಹ ಒಂದು ವರ್ಕಲ್ಲಿ ಸುಮಾರು ಒಂಬತ್ತು ಕೋಟಿ ಹಗರಣ ಆಗಿದೆ, ಇದನ್ನು ತನಿಖೆ ಮಾಡ್ಬೇಕಂತೇಳಿ Munirathna ಅವರು ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ತೀರಾ. ಇದರಲ್ಲಿ ಯಾರು ನನ್ನ ಕಡೆಯವರು ಯಾರು ಕಾಂಟ್ರಾಕ್ಟರ್ ಇಲ್ಲ. ಲೋಕಾಯುಕ್ತರು ತನಿಖೆ ಆರಂಭಿಸಿದ್ರು. ಅವತ್ತು ಗೊತ್ತಾಯ್ತು ಇಷ್ಟು ಕೆಲಸ ಮಾಡಿದ ಮುನಿರತ್ನನ ಬೆಂಬಲಿತ ಬೇನಾಮಿ ಕಾಂಟ್ರಾಕ್ಟರ್ಗಳು ಅಂತೇಳಿ ಈ ಒಂಬತ್ತು ಕೋಟಿ ಕೆಲಸನು. ಆದ್ರೂ ಪಾಪ ಕಾಂಟ್ರಾಕ್ಟರ್ಗಳು ಬಡವರುಗಳು, ಅವರು ಕೆಲಸ ಮಾಡಿದ್ದಾರೆ, ಏನು ಬೋಗಸ್ ಏನು ಮಾಡಿಲ್ಲ. ಇದನ್ನ ನೀನ್ ಕಂಡಿಡಿಯೋ ಅಂತ Munirathna ನಿನ್ನ ಕಣ್ಣು ಮುಂದೆ ನಲವತ್ತೊಂದು ಕೋಟಿ ಲೂಟಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತೆ, ಯಾರೋ ಮಾಡ್ಕೊಂಡು ಹೋಗ್ಬಿಟ್ಟ ಹೋಗ್ಲಿ ಬಿಡು ಅಂತ ಹೇಳ್ತೀಯದಲ್ಲ, ನಿನ್ನ ಸ್ವಂತ ದುಡ್ಡ ನಿಮ್ಮ ಮನೇಲಿ ಕಳ್ತನ ಆಯ್ತು ಹೋಗ್ಲಿ ಬಿಡು ಅಂತ ಹೇಳೋದಕ್ಕೆ. ಆರ್ ಆರ್ ನಗರದ ಕ್ಷೇತ್ರದ ಜನ ಕಟ್ಟಿರೋಂಥ ಟ್ಯಾಕ್ಸ್ ಇದು, ಇದನ್ನ ಯಾರೋ ಒಡ್ಕೊಂಡೋದ್ರೆ ಒಡ್ಕೊಂಡು ಹೋಗ್ಲಿ ಬಿಡು ಅಂತ ಹೇಳ್ತಾ ಇದೆಯಲ್ಲ. ಒಂದು ವಾರ ಟೈಮ್ ಕೊಡ್ತೀವಿ Munirathna ಅವರೇ, ಇಷ್ಟು ದಾಖಲಾತಿನೂ ನಿಮ್ಗೆ ನಾನು ನಮ್ಮ ಹುಡುಗರ ಮುಖಾಂತರ ಕೊಟ್ಟು ಕಳಿಸ್ತೀನಿ. ಈ ದಾಖಲಾತಿ ಮೇಲೆ ನೀವೇ ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ತೀರೋ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರೋ, ಇಲ್ಲ ಬೇರೆ ರೀತಿಯಲ್ಲಿ ತನಿಖೆ ನಡೆಸ್ತೀರೋ, ಯಾರು ಅವನು ನಲವತ್ತೊಂದು ಕೋಟಿ ರೂಪಾಯಿ ಇದು ಕಾಂಟ್ರಾಕ್ಟ್ ಮಾಡಿದವನು, ಎಷ್ಟು ಕೆಲಸ ನಡೆದಿದೆ, ಬಡವ್ರಿಗೆ ನಿಜವಾಗಿ ಆ ಥರ ಟಿವಿ ಕೊಟ್ರ, ಫ್ರಿಡ್ಜ್ ಕೊಟ್ರ, ಇನ್ನೊಂದು ಕೊಟ್ರ, ಇದನ್ನೆಲ್ಲಾನು ನೀವು ತನಿಖೆ ಮಾಡಿ ವಾಪಸ್ ಆ ಕಾಸು ನಲವತ್ತೊಂದು ಕೋಟಿ ರೂಪಾಯಲ್ಲಿ ನಿಜವಾಗಿ ಎಷ್ಟು ಕೆಲಸ ಮಾಡಿದ್ದಾರೆ ಅದನ್ನ ಕಳೆದು ಮಿಕ್ಕಿದ ದುಡ್ಡು ಸರ್ಕಾರಕ್ಕೆ ಬರ್ ವಾಪಸ್ ಬರಬೇಕು ಅಂತ ಕೆಲಸ ಮಾಡಿದ್ರೆ ಮುನಿರತ್ನ ಬೇಷ್ ಅಂತ ನಾವೆಲ್ಲ ಹೇಳ್ತೀವಿ. ಕೋತಿ ಬಾಳೆಹಣ್ಣು ತಿಂದು ಚಿಪ್ಪೆನ ತಗೊಂಡ್ಬಂದು ಕುರಿ ಮುಖಕ್ಕೆ ಒರೆಸ್ಬಿಟ್ಟು ಹೋಗ್ಬಿಡ್ತಂತೆ, ಇದೇ ತಿನ್ಲಿ ಅಂತೇಳಿ. ಆ ಕತೆ ಆಗೋದು ಬೇಡ ಮುನಿರತ್ನಮ್ ಅವರೇ. ಆರ್ ಆರ್ ನಗರದಲ್ಲಿ ಏನೇ ನಡೆಯಿದ್ರು ಮುನಿರತ್ನನ್ ಗೊತ್ತಿಲ್ಲ ಯಾವುದೂ ನಡೆಯಲ್ಲ. ಹಂಗಾಗಿ ನಲವತ್ತೊಂದು ಕೋಟಿ ರೂಪಾಯಿ ಎಷ್ಟು ಕೆಲಸ ಆಯ್ತು, ಬಾಕಿ ಏನಲ್ಲ ಅದನ್ನ ಇದನ್ನ ಯಾರು ಲಪಡಾಯಿಸ್ಕೊಂಡು ಹೋದ್ರು ಅಂತ ಮುನಿರತ್ನನ್ಗೆ ಚೆನ್ನಾಗಿ ಗೊತ್ತಿದೆ ಅನ್ನೋದು ನನಗೂ ಗೊತ್ತಿದೆ. ಹಂಗಾಗಿ ದಯವಿಟ್ಟು ಈ ಫೈಲ್ ನಿಮ್ ಕೈಗೆ ಕೊಡ್ತೀನಿ, ಲೋಕಾಯುಕ್ತ ಕೊಡ್ತೀರಾ, ತನಿಖೆ ನಡೆಸಿ ಕಳ್ಳನ್ನ ಹಿಡ್ಕೊಡ್ಬೇಕು. ಇಲ್ಲ ಅಂತ ಹೇಳ್ದಂದ್ರೆ ಇದು ಮುನಿರತ್ನ ಬೇನಾಮಿ ಅಂತಾನೆ ನಾವು ಅನ್ಕೊಂತೀವಿ. ನೀವೇನಾದ್ರೂ ಇದು ಒಂದು ವೇಳೆ ಇದನ್ನ ಕಂಪ್ಲೇಂಟ್ ಕೊಟ್ಟು ಇದ್ರ ಮೇಲೆ ತನಿಖೆ ನಡೆಸಲಿಲ್ಲ ಅಂದ್ರೆ ಒಂದು ವಾರ ಹತ್ತು ದಿನ ನಾನು ನೋಡ್ತೀನಿ, ನಾನೇ ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ತೀನಿ. ಲೋಕಾಯುಕ್ತ ತನಿಖೆಯಲ್ಲಿ ಗೊತ್ತಾಗ್ಲಿ ಇದು ಯಾರು ಕದ್ಕೊಂಡು ಹೋದ್ರು, ಮುನಿರತ್ನದ ಬೆಂಬಲದಿಂದ ಕದ್ಕೊಂಡು ಹೋದ್ರ, ಇಲ್ಲ ಮುನಿರತ್ನದ ಬೇನಾಮಿ ಕಾಂಟ್ರಾಕ್ಟರ್ ಇದು ಏನಿದೆಯೋ ಸತ್ಯ ಅದು ಬೀದಿಗೆ ಬರ್ಲಿ. ನಾನು ಈ ಕೆಲಸನ ಮಾಡಿ ತೋರಿಸ್ತೀನಿ.
ಒಂದೊಂದು ಗ್ಯಾರಂಟಿ.
ರಾಜಕೀಯ ಬೇಕಾದ್ರೂ ಬಿಟ್ಬಿಡ್ತೀನಿ, ಲಕ್ಷ್ಮೀದೇವಿ ನಗರನ ಬಿಡೋ ಪ್ರಶ್ನೆನೇ ಇಲ್ಲ.
ನಾವು ನೋಡಿದ್ದೀವಿ ಮುನಿರತ್ನಂ ಅವರೇ, ಒಂದು ಕಾಲದಲ್ಲಿ ನೀವು ಮಾಡಿರೋಂಥ ಅನಾಚಾರನ ಪ್ರಶ್ನೆ ಮಾಡಿರೋಂಥ H M T ward corporator Asha Suresh ಆಗ್ಬೋದು, J P park corporator Mamata Vasudev ಆಗ್ಬೋದು, ಲಗ್ಗೆರೆ ಕಾರ್ಪೊರೇಟರ್ ಮಂಜುಳಾ ನಾರಾಯಣ ಸ್ವಾಮಿ ಆಗ್ಬೋದು. ನಿಮ್ಮ ವಿರುದ್ಧ ಹೋರಾಟ ಮಾಡಿದಾಗ ನೀವು ಕೊಟ್ಟಿರುವಂಥ ಕಿರುಕುಳಕ್ಕೆ ತಡೆಯಕ್ಕಾಗದೆ ಮೂರು ಮಹಿಳಾ ಕಾರ್ಪೊರೇಟರ್ಗಳು ಬಿ ಬಿ ಎಂ ಪಿ ಕಚೇರಿಯಲ್ಲೇ ವಿಷ ತಂದಿದ್ರೆ ನಾವು ಕುಡಿದು ಸಾಯ್ತೀವಿ, Munirathna ಟಾರ್ಚರ್ ನಮ್ಮ ಕೈಲಿ ತಡೆಯಕ್ಕಾಗಲ್ಲ ಅಂತೇಳಿ ಆ ರೀತಿಯಲ್ಲಿ ನೀವು ಕಷ್ಟ ಕೊಟ್ರಿ. ಪರ್ಸನಲ್ ಆಗಿ ಮಮತಾ ವಾಸುದೇವರ ಹಸ್ಬೆಂಡ್ಗೆ ಯಾವ ರೀತಿ ನೀವು ಟ್ರಾಪ್ ಮಾಡಿದ್ದೀರಾ ಏಡ್ಸ್ ಪೇಷಂಟ್ನ ಬಿಟ್ಟು ಅಂತೇಳಿ ಇಡೀ ಸಮಾಜಕ್ಕೆ ಗೊತ್ತಾಗಿದೆ. ಗುರುಗುಂಟೆ ಪಾಳ್ಯದಲ್ಲಿ ಎರಡು ಹೆಣ್ಣು ಮಕ್ಕಳನ್ನ ಯೂಸ್ ಮಾಡಿಕೊಂಡು ಅವ್ರಿಗೆ ಏನೆಲ್ಲ ನೀನು ಮಾಡಿದೀಯಾ ಅಂತೇಳಿ ಎಲ್ಲಾ ಟಿವಿ ವಿಧಿಗಳು ಬಂದಿದೆ. ನಿನ್ನ ಮೇಲೆ ಎಸ್ ಐ ಟಿಯಲ್ಲಿ ಕೇಸ್ ಆಗಿದೆ. ಜೆ ಪಿ ಪಾರ್ಕ್ ವಾರ್ಡಲ್ಲಿ ಈ ಒಂದು ಹೆಣ್ಣು ಮಗು ಮೇಲೆ ಅತ್ಯಾಚಾರ ಆಗಿ ರೇಪ್ ಕೇಸ್ ಮೇಲೆ ಇವತ್ತು ನೀನು ಬೇಲ್ ಮೇಲೆ ಹೊರಗಡೆ ಇದ್ದೀಯಾ. ಇವತ್ತು ಲಕ್ಷ್ಮೀದೇವಿ ನಗರದಲ್ಲಿ ಯಾವುದೇ ಕಾರಣಕ್ಕೂ ಬಿಡೋ ಪ್ರಶ್ನೆನೇ ಇಲ್ಲ ಅಂತೇಳಿ ನೀನು ಇವತ್ತು ಭಾಷಣ ಮಾಡ್ತೀಯಾ. ನಮ್ಗೆಲ್ಲೋ ಭಯ ಆಗ್ತಾ ಇದೆ ಮುನಿರತ್ನಮ್ಮರೇ. ಎಲ್ಲಪ್ಪ ನಮ್ಮ ಲಕ್ಷ್ಮೀದೇವಿ ನಗರದಲ್ಲಿ ಯಾವ ಹೆಣ್ಮಗು ಮೇಲೆ ಈ ಅಪ್ಪ ಕನ್ನಿಕವನೇ ಏನ್ ತೊಂದರೆ ಕೊಡ್ತಾನೆ ಅಂತ ಭಯ ಆಗಿದೆ. ಆದ್ರೂ ನನ್ಗೊಂದು ನಂಬಿಕೆ ಇದೆ, ಲಕ್ಷ್ಮೀ ದೇವಿ ಅನ್ನೋ ಅಂತ ಹೆಸರು ಹೇಳಕ್ಕೂ ನಿನ್ಗೆ ಅರ್ಹತೆ ಇಲ್ಲ. ಲಕ್ಷ್ಮೀ ದೇವಿ ಅನ್ನೋದು ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ಸಾಕ್ಷಾತ್ ಲಕ್ಷ್ಮೀ ದೇವರ ಹೆಸರು ಅದು. ನಮ್ಮ ಭಾಗದ ಹೆಣ್ಮಕ್ಳು ಅಷ್ಟೇ ಪವಿತ್ರವಾಗಿದ್ದಾರೆ. ಗುರುಗುಂಟೆ ಪಾಳ್ಯದಲ್ಲಿ ಮಾಡ್ದಲ್ಲ ಹೆಣ್ಮಕ್ಳಿಗೆ, ಜೆ ಪಿ ಪಾರ್ಕ್ ಅಲ್ಲಿ ಮಾಡ್ದಲ್ಲ ಒಂದು ಹೆಣ್ಮಗುಗೆ ಅತ್ಯಾಚಾರ ಅಂತ ಇವತ್ತು ಕೇಸಲ್ಲಿ ಬೇಲ್ ಮೇಲೆ ಇದೆಯಲ್ಲ, ಆ ರೀತಿ ಏನಾದ್ರೂ ನೀನ್ ಏನಾದ್ರೂ ಲಕ್ಷ್ಮೀದೇವಿ ನಗರದಲ್ಲಿ ಯಾವ್ದಾದ್ರು ಹೆಣ್ಮಕ್ಳ ಮೇಲೆ ನೀನ್ ಏನಾದ್ರೂ ಪ್ಲಾನ್ ಹಾಕಿರೋದು ಏನಾದ್ರೂ ಇದ್ರೆ ಖಂಡಿತ ಈ ಸತಿ ನಮ್ಮ ಹೆಣ್ಮಕ್ಳು ನಿನಗೆ ಪರಕೆ ಪರಕೆ ಪೂಜೆ ಮಾಡ್ತಾರೆ. ರೇಪ್ ಕೇಸ್ ಹಾಕ್ಸ್ಕೊಂಡು, ಲಂಚದ ಕೇಸ್ ಹಾಕ್ಸ್ಕೊಂಡು, ಜಾತಿ ನಿಂದನೆ ಮಾಡಿ ಎಲ್ಲ ಸಾಬೀತಾಗಿ ನಿನ್ನ ಮೇಲೆ ಚಾರ್ಜ್ ಶೀಟ್ ಆಗಿ ಇವತ್ತು ನಿನ್ನ ಮೇಲೆ ಕೋರ್ಟಲ್ಲಿ ಕೇಸ್ ಇದೆ. ನಾನು ಏನೂ ಮಾಡಿಲ್ಲ, ನಾನು ಏನೂ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಜನಗಳ ಮಧ್ಯೆ ಬರ್ತಾ ಇದೆಯಲ್ಲ, ಮಾನ ಮರ್ಯಾದೆ ಇರೋನು ಯಾರು ಈ ಕೆಲಸ ಮಾಡಲ್ಲ. ಎಲ್ಲ ಬಿಟ್ಟಿರೋನು ನೀನು. ಜನಗಳ ಮಧ್ಯೆ ಬಂದು ನಾನು ಹಿಂಗಾಗೋಯ್ತು, ನಾನು ಮೋಸ ಮಾಡ್ಬಿಟ್ಟು ಏನು ಯಾ ಮೋಸ ಮಾಡಿದ್ರು ಕೋರ್ಟಲ್ಲಿ ನೀನು ಹೇಳೋದನ್ನ. Munirathna, ನೀನು ಮಾನ ಮರ್ಯಾದೆ ಇದ್ರೆ ಫಸ್ಟು ನಿನ್ನ ಮೇಲೆ ಆಗಿರೋಂಥ ಕೇಸ್ಗಳಿದೆಯಲ್ಲ ಅದನ್ನು ಸೆರ್ ಮಾಡ್ಕೊಂಡು ಬಾ. ಅಷ್ಟು ತನಕ ನೀನು ಪಬ್ಲಿಕಲ್ಲಿ ಬರೋ ಅಂಥ ಯೋಗ್ಯತೆ, ಪಬ್ಲಿಕಲ್ಲಿ ನೀನು ಮುಖ ತೋರಿಸೋ ಅಂಥದ್ದು ಯೋಗ್ಯತೆ ನಿನಗಿಲ್ಲ. ಎಂ ಪಿ ಚುನಾವಣೆಯಲ್ಲಿ ಮೋದಿ ಸಾಹೇಬರು ಒಂದು ಪ್ರಣಾಳಿಕೆಯಲ್ಲಿ ಹೇಳ್ತಾರೆ, ಸ್ವಿಸ್ ಬ್ಯಾಂಕಲ್ಲಿರೋಂಥ ಎಲ್ಲ ಕಪ್ಪು ಹಣಗಳು ತಂದರೆ ಪ್ರತಿಯೊಂದು ಭಾರತೀಯ ನಾಗರಿಕರ ಅಕೌಂಟಲ್ಲೂ ಹದಿನೈದು ಲಕ್ಷ ರೂಪಾಯಿ ಅವ್ರ ಅಕೌಂಟ್ಗೆ ಹಾಕ್ತೀವಿ ಅಂತೇಳಿ. ಬಟ್ ಅದನ್ನ ಅವ್ರು ಮಾಡಲ್ಲ. Munirathna ಅವ್ರಿಗೆ ಹೇಳ್ತೀನಿ, ಆರ್ ಆರ್ ನಗರದಲ್ಲಿ ನೀನು ನಿಜವಾಗಿ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಬಿಟ್ಟು ಬೇರೆ ರೀತಿಯಲ್ಲಿ ನೀನು ಸಂಪಾದನೆ ಮಾಡಿರೋ ದುಡ್ಡು ಇದೆಯಲ್ಲ, ಸರ್ಕಾರದ ದುಡ್ಡು ಲಂಚದ ದುಡ್ಡು ನನಗೆ ಬೇಡ, ನಾನು ಒಳ್ಳೆಯವನಾಗಿದ್ದೀನಿ, ರೇಪ್ ಕೇಸಲ್ಲಿ ಜೈಲಿಗೆ ಹೋದ್ಮೇಲೆ ಬುದ್ಧಿ ಕಲ್ತಿದ್ದೀನಿ ಅನ್ನೋದು ಏನಾದ್ರೂ ನಿನ್ನಲ್ಲಿ ಪರಿವರ್ತನೆ ಇದ್ರೆ ಆ ದುಡ್ಡೆಲ್ಲ ತಂದ್ರೆ ಮತ್ತೆ ಆರ್ ಆರ್ ನಗರದಲ್ಲಿ ಇರೋಂಥ ಪ್ರತಿಯೊಬ್ಬ ಮತದಾರ ಅಕೌಂಟಲ್ಲೂ ನೀನು ಹದಿನೈದು ಇಪ್ಪತ್ತೈದು ಲಕ್ಷ ರೂಪಾಯಿ ನೀನು ತುಂಬಿಸ್ಬೋದು. ಅಷ್ಟು ಬೇನಾಮಿ ದುಡ್ಡು ನೀನು ಮಾಡಿಕೊಂಡಿದ್ದೀಯ Munirathna. ಕ್ಷೇತ್ರದ ಎಕ್ಸ್ಪೆಷಲಿ ಅದ್ರ ಲಕ್ಷ್ಮೀದೇವಿ ನಗರಕ್ಕೆ ಮುಂದಿನ ದಿವಸಗಳಲ್ಲಿ Munirathna ಎಲೆಕ್ಷನ್ ಗಿಮಿಕ್ಸ್ಗೋಸ್ಕರ ಟಿ ವಿ ಕೊಡ್ತೀನಿ, ಫ್ರಿಡ್ಜ್ ಕೊಡ್ತೀನಿ, ನಿಮ್ಗೆ ವಾಚ್ ಕೊಡ್ತೀನಿ, ಮನೆಗೆ ಬೇಕಾಗಿರೋಂಥ ಕಿಚನ್ ಸಾಮಾನು ಕೊಡ್ತೀನಿ ಅಂತ ಏನಾದರೂ ಬಂದರೆ ದಯವಿಟ್ಟು ಈಸ್ಕೊಳ್ಳಿ ಮತದಾರರುಗಳು, ಅಕ್ಕ ತಂಗಿದ್ದೀರೆ. ಯಾಕಂದರೆ ಅದು ಮುನಿರತ್ನಂದು ಕಷ್ಟಪಟ್ಟು ಬೆವರು ಸೂಸಿರೋಂಥ ದುಡ್ಡು ಅಲ್ಲ. ಹಾಗಾಗಿ ಏನು ಕೊಟ್ಟರು ಈಸ್ಕೊಳ್ಳಿ. ಅವ್ನು ಹೇಳೋಂಥವ್ರಿಗೆ ಓಟ್ ಹಾಕಿ ನಮ್ಮ ಆರ್ ಆರ್ ನಗರನ ಮತ್ತೆ ಗಲೀಜು ಮಾಡೋಂಥ ಕೆಲಸ ಮಾಡೋದು ಬೇಡ. ಅವ್ನು ಏನು ಕೊಡ್ತಾನೆ ಎಲ್ಲ ತಗೊಂಡು ಅವನ್ನ ಸೋಲಿಸಿ ಅವನ ಬುದ್ಧಿ ಕಲಿಸ್ಬೇಕು. ಅದು ನಮ್ಮ ಜನ ಕಲಿಸ್ತಾರೆ ಅಂತಲೂ ನಮ್ಗೆ ವಿಶ್ವಾಸ ಇದೆ.